Hi, good morning friends. ಇವತ್ತು ನಾವು ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ ಆಗಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಪೊಂಗಲ್ ರೆಡಿ ಮಾಡ್ತಾ ಇದ್ದೀನಿ. ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ ಅಲ್ಲ. ಸೊ ಇಲ್ಲೆಲ್ಲ ಬೇಯಿಸಿ ಇಟ್ಟಿದ್ದೀನಿ ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಒಗ್ಗರಣೆ ಹಾಕಬೇಕು ಅಷ್ಟೇ. ಆ್ಯಂಡ್ ಇವತ್ತು ನಾವು ಹಾಸ್ಪಿಟ್ಲು ಕೂಡ ಹೋಗಬೇಕು ಚೆಕಪ್ಗೆ. ಸೊ ಹಾಗಾಗಿ ಬೇಗ ಆಗತ್ತೆ ಅಂತ ಹೇಳ್ಬಿಟ್ಟು ಪೊಂಗಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡೋಣ ಹೇಗೆ ಹೋಗುತ್ತೆ ಈ ವ್ಲಾಗ್ ಅಂತ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಉಪ್ಪೆಲ್ಲ ಕರೆಕ್ಟಾಗಿದೆ ನೋಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಮತ್ತು ತುಪ್ಪ ಹಾಕಿ ಇಟ್ಬಿಟ್ರೆ ತಿನ್ನೋ ಟೈಮಿಗೆ ಸರಿಯಾಗಿರುತ್ತೆ. ಇದ್ರ ಜೊತೆಗೆ ಇವತ್ತು ನಾನು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮನೆ ತುಪ್ಪ, ಒಂದು ಒನ್ ಟು ಒನ್ ಸ್ಪೂನ್ ಹಾಕ್ತಾಯಿದ್ದೀನಿ, because ನನಗೆ ಅಷ್ಟೊಂದು ತುಪ್ಪ ಎಲ್ಲ ಇಷ್ಟ ಆಗಲ್ಲ. ಬಟ್ ಇದ್ರೊಳಗೆ ಮಿಕ್ಸ್ ಆಗೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ.
ಟಿಫನ್ ಎಲ್ಲ ಮಾಡಿದ್ದಾಯಿತು, ರೆಡಿ ಮಾಡಿದ್ದೀನಿ, ಇನ್ನೂ ಎಲ್ಲ ತಿಂದಿಲ್ಲ. ರೆಡಿಯಾಗಿ ಒಂದೇ ಸಲ ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಫಸ್ಟು ನಮ್ಮ ಪಾಪುನ ರೆಡಿ ಮಾಡ್ತಾಯಿದ್ದೀವಿ. ಹಾಸ್ಪಿಟ್ಲಿಗೆ ಹೋಗೋ ದಿನ ಅವ್ರನ್ನೂ ಕರ್ಕೊಂಡು ಹೋಗ್ತೀವಿ, because ಅವ್ರ ಮನೇಲಿ ಒಂದು ಡೇ ಫುಲ್ಲು ನಮ್ಮನ್ನು ಬಿಟ್ಟು ಇರೋದಿಲ್ಲ. ಸೊ ಹಾಗಾಗಿ ಜೊತೇಲಿ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ. ನಾನು ಒಳಗಡೆ ಏನಾದರೂ ಚೆಕಪ್ಪು ಅದು ಇದು ಅಂತ ಹೋದಾಗ ಹಸ್ಬೆಂಡ್ ಹೊರಗಡೆ ನೋಡ್ಕೊತಾರೆ. ಆ್ಯಂಡ್ ಅವ್ರಿಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ನಾನು ಆಲ್ರೆಡಿ ಬ್ಯಾಗಲ್ಲಿ ಇಟ್ಟಿರ್ತೀನಿ, ಏನೂ ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ಅವ್ರನ್ನ ರೆಡಿ ಮಾಡಿದ್ರೆ ಅರ್ಧ ಕೆಲಸ ಮುಗ್ದಂಗೆ ನನಗೆ, because ಒಂದು ಹತ್ರ ನಿಂತ್ಕೊಳ್ಳೋದೇ ಇಲ್ಲ, ಮಾತಾಡಿಸಿ ಮಾತಾಡಿಸಿ ಸಮಾಧಾನ ಮಾಡಿ ಅದು ಇದು ಹೇಳಿ ಅವ್ರನ್ನ ರೆಡಿ ಮಾಡಬೇಕು. ಸೊ ಹಾಗಾಗಿ ಫಸ್ಟು ಅವ್ರನ್ನ ರೆಡಿ ಮಾಡಿಬಿಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ರೆಡಿ ಮಾಡಿದ್ಮೇಲೆ ಟಿಫನ್ ಎಲ್ಲ ತಿನ್ನಬೇಕು. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ ಇವತ್ತು. ಬೇಗನೆ ಹೋಗಬೇಕಾಗಿತ್ತು ಅಂತ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗೋಯ್ತು. ಸೊ ಹಾಗಾಗಿ ಬೇಗ ಬೇಗ ರೆಡಿ ಆಗ್ತಾ ಇದ್ದೀವಿ.
ಸೊ ಇವಾಗ ರೆಡಿ ಆಗಿದ್ದಾಯಿತು, ಟಿಫನ್ ಎಲ್ಲ ತಿನ್ಕೊಂಡು ಒಂದೇ ಸಲ ಹೋಗೋಣ ಅಂತ. ಸೊ ಸೂಪರಾಗಿ ಬಂದಿದೆ ಇವತ್ತು.
ಏನೇ ಅದು?
ಇದು ಪೊಂಗಲ್, ಖಾರ ಪೊಂಗಲ್. ಅದ್ರ ಜೊತೆಗೆ ಚಟ್ನಿನೂ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಕಾಂಬಿನೇಷನ್ ತಿನ್ನೋಕ್ಕೆ. ಉದ್ದಿನ ವಡೆ ಎಲ್ಲ ಮಾಡೋಕ್ಕೆ ಟೈಮ್ ಇಲ್ಲ, ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಇದೆ. ಇವಾಗ ತಿನ್ಕೊಂಡು ಬೇಗ ಬೇಗ ರೆಡಿಯಾಗಿ ಹೋಗಬೇಕು.
ಚಿತ್ರಾನ್ನ ಇದ್ದಂಗೆ ಐತೆ.
ಹಸ್ಬೆಂಡ್ ಯಾವಾಗಲೂ ಹಂಗೆ ತಮಾಷೆ ಮಾಡ್ತಾನೆ ಇರ್ತಾರೆ. ನಾವಿಬ್ಬರು ಯಾವಾಗಲೂ ಇರೋದು ಹಿಂಗೆ, ಇಬ್ಬರು ಕಿತ್ತಾಡ್ತಾನೆ ಇರ್ತೀವಿ, ಏನಾದರೂ ಚಿಕ್ಕ ಪುಟ್ಟಕ್ಕೆಲ್ಲ ಕಿತ್ತಾಡ್ತಾನೆ ಇರ್ತೀವಿ, ಹಂಗೆ ಸಮಾಧಾನ ಆಗಿ ಇರ್ತೀವಿ. ಸೊ ರೇಗಿಸ್ತಾ ಇದ್ರು, ಅದೇನು ಖಾರ ಪೊಂಗಲ ಇಲ್ಲ ಚಿತ್ರಾನ್ನ, ಎಲ್ಲರೂ ಎಲ್ಲ ಒಂದೇ ಕಲರ್ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವಾಗ ಬೇಗ ಬೇಗ ಟಿಫನ್ ಎಲ್ಲ ತಿಂತಾ ಇದ್ದೀವಿ, ಪಾಪುಗೂ ತಿನ್ನಿಸ್ತಾ ಇದ್ದೀನಿ.
ಸೊ
ರೆಡಿ ಆಗಿದ್ದಾಯಿತು. ಇದೊಂದು ಫೈಲ್ ಇಟ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಪಾಪುಗೆ ಸ್ವಲ್ಪ ಸ್ನ್ಯಾಕ್ಸ್ ತಗೋಬೇಕು. ಅವ್ರ ಅಪ್ಪ ನೋಡ್ಕೊಳ್ಳೋದು ಸ್ಕ್ಯಾನಿಂಗಿಗೆ ಹೋದಾಗ ಹಠ ಮಾಡ್ತಾ ಇರ್ತಾನೆ. ಸೊ ನನಗೆ ವಾಟರ್ ಬಾಟ್ಲು, ಅವ್ರಿಗೆ ವಾಟರ್ ಬಾಟ್ಲು. ಆ್ಯಂಡ್ ಮೇಯ್ನ್ ಇವಾಗ ಬೇಕಾಗಿರೋದು ಮಾಸ್ಕು. ಎಲ್ಲ ಕಡೆ ಕರೋನಾ ಬರ್ತಾ ಇದೆಯಂತೆ. ಸೊ ಎಲ್ಲ ನನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ, ಹುಷಾರಾಗಿ ಓಡಾಡು, ಮಾಸ್ಕ್ ಹಾಕೋ ಮಾಸ್ಕ್ ಹಾಕೋ ಅಂತ. ಸೊ ಹಾಗಾಗಿ ಮೂರು ಜನಕ್ಕೂ ತೊಗೊಂಡಿದ್ದೀನಿ, ಪಾಪುಗೂ ಸೇರಿಸಿ. ಸೊ ಟೈಮ್ ಆಯಿತು ಇವಾಗ ಆಲ್ರೆಡಿ ಇಲ್ಲೇ ಹತ್ತು ಗಂಟೆ ಆಗೋಗ್ಬಿಟ್ಟಿದೆ. ಬೆಳಗ್ಗೆನೇ ಹೋಗ್ಬೇಕಾಗಿತ್ತು. ಸೊ ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸು ಮತ್ತು ಬಿಸ್ಕೆಟು ಬ್ಯಾಗಲ್ಲಿ ಹಾಕ್ಕೊಂತೀನಿ. ನಾನು ಒಳಗಡೆ ಹೋದಾಗ ಅವರಪ್ಪ ಕೊಟ್ಟು ಮ್ಯಾನೇಜ್ ಮಾಡ್ತಾರೆ. ಸೊ ಬನ್ನಿ ಹೋಗೋಣ, ಇವಾಗ ಟೈಮ್ ಆಗಿದೆ ಆಲ್ರೆಡಿ. ನಾವೆಷ್ಟು ಬೇಗ ಹೋಗ್ತೀವೋ ಅಷ್ಟು ಬೇಗ ಬರ್ಬೋದು, ಇಲ್ಲ ಅಂದರೆ ನಾವೆಷ್ಟು ಲೇಟಾಗಿ ಹೋಗ್ತೀವೋ ನಾವು ಅಷ್ಟು ಲೇಟಾಗಿ ಮನೆಗೆ ಬರಬೇಕಾಗತ್ತೆ. ಅದಕ್ಕೆ ಸೊ ಫೈನಲಿ ಹಾಸ್ಪಿಟ್ಲಿಗೆ ಬಂದ್ವಿ. ಇಬ್ಬರೂ ಮಾತಾಡಿಕೊಂಡು ದಾರಿ ಮಿಸ್ ಮಾಡಿಕೊಂಡು ಮತ್ತೆ ಮ್ಯಾಪ್ ಹಾಕ್ಕೊಂಡು ಹುಡ್ಕೊಂಡು ಬಂದ್ವಿ ಹೆಂಗೋ. ಸೊ ಇವಾಗ ಹೋಗ್ಬೇಕು, ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗೋಗ್ಬಿಟ್ಟಿದೆ. ತುಂಬ ಜನ ಇರ್ತಾರೆ, ಬಟ್ ಹೋಗಿ ಚೆಕಪ್ ಮಾಡ್ಸೋಣ, ನೋಡೋಣ ಏನು ಹೇಳ್ತಾರೆ ಫಿಫ್ತ್ ಮಂತ್ ಚೆಕಪ್ಗೆ ಅಂತ. ಇವಾಗ ಹಾಸ್ಪಿಟ್ಲ್ ಒಳಗೆ ಹೋಗ್ತಾ ಇದ್ದೀವಿ. ಒಳಗಡೆ ಹಸ್ಬೆಂಡು ಬೇಬಿಗಳನ್ನೆಲ್ಲ ಬಿಡಲ್ಲ ಇವಾಗ, ಇವಾಗಲ್ಲ ಫಸ್ಟಿಂದನೂ ಬಿಡಲ್ಲ, ನಾವು ಒಬ್ಬರೇ ಚೆಕಪ್ಗೆ ಹೋಗಬೇಕು. ಸೊ ನೋಡಿ ಎಷ್ಟು ಜನ ಇದ್ದಾರೆ, ಆಲ್ರೆಡಿ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾನು ಹೋಗಿ ನಿಂತ್ಕೊಂಡೆ. ಆ್ಯಂಡ್ ಇಲ್ಲಿ ಫಸ್ಟು ವೆಯ್ಟು ಮತ್ತು ಬೇರೆ ಏನು ಫಾರ್ಮಾಲಿಟೀಸ್ ಇದೆ ಅದೆಲ್ಲ ಚೆಕ್ ಮಾಡ್ತಾರೆ. ಆ್ಯಂಡ್ ನಮ್ಮದು ಹಿಂದಿನ ವಿಸಿಟ್ ಎಲ್ಲ ಹೇಗಿತ್ತು ಅಂತೆಲ್ಲ ಚೆಕ್ ಮಾಡ್ತಾರೆ. ಇವಾಗ ನಾನು ಇಲ್ಲಿ ಮಾಸ್ಕ್ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಇವಾಗ ಕರೋನಾ ಎಲ್ಲ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಪ್ರಿಕಾಷನಲ್ಲಿ ನಾವಿರಬೇಕು ಅಂತ ಹೇಳ್ಬಿಟ್ಟು ಮಾಸ್ಕ್ ಎಲ್ಲ ಆಲ್ರೆಡಿ ಮುಂಚೆನೇ ತೊಗೊಂಡೋಗಿದ್ದೆ ನಾನು. ಆ್ಯಂಡ್ ಇವಾಗ ನನಗೆ ಬಿ ಪಿ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಪ್ರತಿ ಸಲ ಹೋದಾಗ್ಲೂ ನಮ್ಮ ವೆಯ್ಟ್ ಎಷ್ಟಿದೆ ಆ್ಯಂಡ್ ನಮ್ಮ ಬಿ ಪಿ ಎಲ್ಲ ಚೆಕ್ ಮಾಡೇ ಮಾಡ್ತಾರೆ. ಅದನ್ನೆಲ್ಲ ಚೆಕ್ ಮಾಡಿಸ್ಕೊಂಡು ಆಮೇಲೆ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ತೊಗೊಂಡು ನೆಕ್ಸ್ಟು ನಾವು ಬೇರೆ ಡಾಕ್ಟ್ರನ್ನ ನೋಡೋಕ್ಕೆ ಚೆಕಪ್ಗೆ ಹೋಗಬೇಕು. ಸೊ ಅದೆಲ್ಲ ಮುಗೀತು. ಮತ್ತು ಸ್ಕ್ಯಾನಿಂಗ್ ಬರ್ಕೊಟ್ರು ಅಷ್ಟೇ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ನಾವಲ್ಲಿ ಒಂದು ಎರಡು ಮೂರು ಸ್ಕ್ಯಾನಿಂಗ್ ಸೆಂಟ್ರ್ ಹತ್ರ ಹೋದ್ವಿ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ. ಬಟ್ ಅವರು ಇವತ್ತು ಡೇಟ್ ಕೊಡ್ತೀವಿ, ನಾಳೆ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇದು ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ದೇವನಹಳ್ಳಿಯಲ್ಲೇ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಆಗಿತ್ತು ಅಷ್ಟರಲ್ಲಿ. ಸೊ ಇವಾಗ ಊಟ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ದೊನ್ನೆ ಬಿರಿಯಾನಿ ಅಂತ ಇತ್ತು ಮಲ್ಲೇಶ್ವರಂ ಹತ್ರ, ತಿನ್ಕೊಂಡು ಹೋಗೋಣ ಅಂತ ಇಲ್ಲೇ ಬಂದ್ವಿ. ಒಂದ್ಸಲಿ ತಿಂದಿದ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ಸೊ ಹಾಗಾಗಿ ಮತ್ತೆ ಇಲ್ಲಿಗೆ ಬಂದ್ವಿ. ಇವಾಗ ನಾವು ಊಟ ಮಾಡ್ಕೊಂಡು ಹೋಗೋಣ ಅಂತ.
ಹ್ಞೂ, ಹಂಗೆ ಹಂಗೆ ನಿಂಗೆ ಗೊತ್ತಿಲ್ಲ, ಹಿಂಗೆ ಹಿಂಗೆ ಮಾಡ್ಕೋಬೇಕು. ಹಾಂ, ಹಂಗೆ ಹಂಗೆ ಹಂಗಲ್ಲ ಹಿಂಗೆ.
ಸುಮ್ಮನೆ ಹಿಂಗೆ ಇವಾಗ ಇವಾಗ ಒನ್ ಟೂ ತ್ರೀ ಗೋ. ನೀನು ಮಾಡು ಹಿಂಗೆ ಈ ಕಡೆಯಿಂದ ಈ ಕಡೆಯಿಂದ ಹಿಂಗೆ ಹಿಡ್ಕೊ.
ಹಂಗಲ್ಲ ಚಿರಮೈ, ನೋಡಿ ಹಿಂಗೆ ಅಂದ್ಬಿಟ್ಟು ಹಿಂಗೆ ಅನ್ಬೇಕು ಹಿಂಗೆ.
ಹಾಂ, ಇವಾಗ ready one two three go. Super ಅಮ್ಮ. ಜಿಗಿಲು ಮಾಡೋಣ ಹೆಂಗೆ?
ನನಗೆ ಚಿಕನ್ ಅಡ್ಜಸ್ಟ್ ಆಗ್ತಾ ಇಲ್ಲ ಯಾಕೋ ಈ ನಡುವೆ. ಸೊ ಹಾಗಾಗಿ ನಾನು ಪ್ಲೇನ್ ಬಿರಿಯಾನಿ ರೈಸು ಮತ್ತು ಬೋಟಿ ಅಂದರೆ ಯಾಕೋ ತುಂಬ ಕ್ರೇವಿಂಗ್ಸ್ ಆಗ್ತಾಯಿದೆ. ಸೊ ಅದನ್ನು ತೊಗೊಂಡಿದ್ವಿ. ಟೇಸ್ಟು ಮಾತ್ರ ಸೂಪರ್ಬಾಗಿತ್ತು. ಫಸ್ಟು ನನಗೆ ತುಂಬ ಇಷ್ಟ ಆಯಿತು.
ಚಿರುಮ್ಮ ಅಲ್ಲಿ ಬಂದಿದ್ದೀವಿ ನಾವು. ಸೊ ಕ್ರಿಸ್ಮಸ್ ಡೆಕೋರೇಷನ್ ಮಾಡಿರ್ತಾರಲ್ಲ, ಆರ್ ಎಮ್ ಝೆಡ್ ಗ್ಯಾಲೇರಿಯಾ ಮಾಲಿಗೆ ಬಂದಿದ್ದೀವಿ. ತುಂಬ ದಿನ ಆಯಿತು, ಹೋದ ವರ್ಷ ಬಂದಿದ್ದು ಮತ್ತೆ ಈ ವರ್ಷ ಬರ್ತಾ ಇದ್ದೀನಿ. ಅಂದರೆ ಕ್ರಿ ಮುಂಚೆ ಬರ್ತಿದ್ವಿ, ಇವಾಗ ಕ್ರಿಸ್ಮಸ್ ಎಲ್ಲ ಮುಗಿದ ಮೇಲೆ ಬಂದಿದ್ದೀವಿ. ಹಂಗೆ ಡೆಕೋರೇಷನ್ ಎಲ್ಲ ಹಂಗೆ ಇಟ್ಟಿರ್ತಾರೆ. ಸೊ ಹಿಂಗೆ ಚೆಕಪ್ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಬನ್ನಿ ಒಳಗೋಗಿ ನೋಡೋಣ ಹೇಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ ಅಂತ. ಸೂಪರ್ ಅಮ್ಮ.
ಏನ್ ಚಿರಮ್ಮ, ನೀನು ಹೋದ್ರೆ ಬಾಗ್ಲೆಲ್ಲ ಓಪನ್ ಆಗ್ತೈತಿ.
ಪಾಪು ಕೈ ಇಟ್ಕೊಳ್ಳ ಅಂತ ಹೇಳಿದ್ರೆ ಇಟ್ಕೊಂಡೇ ಇಲ್ಲ, ಬಿಟ್ಬಿಟ್ಟು ನಾವು ಒಂದು ಸೈಡಲ್ಲಿ ಮಚ್ಚಿಟ್ಕೊಂಡ್ಬಿಟ್ಟಿದ್ವಿ. ಅವರು ವಾಪಸ್ ಹೋಗ್ಬಿಟ್ಟಿದ್ದಾರೆ ಅಪ್ಪ ಅಮ್ಮ ಅಂತ ಹೇಳ್ಬಿಟ್ಟು ಮಮ್ಮಿ ಡಾಡಾ ಡಾಡಾ ಅಂತ ಹುಡುಕ್ತಾ ಇದ್ರು. ಸೊ ಹಂಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ವಿ ಅಷ್ಟೇ. ಆಮೇಲೆ ಕರ್ಕೊಂಡು ಬಂದ್ವಿ.
ಹಾ, ಏನು ಮಮ್ಮಿ ಅದು? ಗೊಂಬೆನಾ? ಮೇಲೆ ಹೋಗು, ಹತ್ರಿ ಹತ್ರಿ. ಏ ಇಟ್ಕೊಳ್ಳೆ, ಏನಾಗಲ್ಲ ಚಿರ್ಮ, ನಿಂತ್ಕೊಳ್ಳೆ. ನೀನ್ ಸ್ಟ್ರಾಂಗ್ ಬಾಯ್ ಅಲ್ಲ, strong boy, strong boy, strong boy, strong.
ಬರಲ್ಲ.
ಹಾ,
ಹೋಗಿ ನಿಂತ ಕೊಡೆ.
ಒಳಗಡೆ ಹೋಗ್ಬಾರ್ದು ಚಿರು, ಚಿರು ಚಿರು ಚಿರು, ಒಳಗಡೆ ಹೋಗ್ಬಾರ್ದು, ಹೊಡಿತಾರ ಅವರು.
ಪೊಲೀಸ್.
ಹಾ ಹಾ
ಎಲ್ಲ ಮುಂದೆ ಬಂಗಾರ ಒಂದ್ ಬಮ್ಮ.
ಓಡಿಸ್ಲಿರ ಯಾಕ? ಅಯ್ಯ ಇಲ್ಲ ಇಲ್ಲ ಇಲ್ಲ, ಸುಮ್ನೆ ಸುಮ್ನೆ. ಏ ಚಿರು ವಿನ್ನಾದ, ಸೂಪರ್ ಚಿರುಮಾ, ಬಾ. ಗೇ
ಜ್ವರ ಬಿದ್ದೇನಪ್ಪ ಯಪ್ಪ.
ಫನ್ ಸಿಟಿಯಲ್ಲಿ ಸ್ವಲ್ಪ ಹೊತ್ತು ಅವ್ರನ್ನ ಆಟ ಆಡಿಸ್ಕೊಂಡು ನೆಕ್ಸ್ಟು ನಾವು ಸೂಪರ್ ನೈಂಟಿ ನೈನಿಗೆ ಬಂದ್ವಿ. ಅಲ್ಲಿ ಏನೋ ಅವ್ರು ನೋಡಿದ್ರು, ಅದನ್ನು ನಾನೇ ಬಿಲ್ ಮಾಡಿಸ್ತೀನಿ ಅಂತ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ. ಅವರು ದುಡ್ಡು ಕೇಳಿದಾಗ ಅವ್ರು ನೋಡಿ ಹೇಗೆ ತಕ್ಕೊಳ್ತಾರೆ ಅಂತ ಎಷ್ಟು ಖುಷಿ ಆಯಿತು ಅಂದರೆ, ಪರವಾಗಿಲ್ಲ ನಮ್ಮ ಪಾಪನೂ ಇವಾಗ ದೊಡ್ಡೋರಾಗಿದ್ದಾರೆ ಅಂತ ಅನ್ನಿಸ್ತು. ಅವರೇನೆ ತೆಗೆದು ಕೊಡ್ತಾ ಇದ್ದಾರೆ ಬಿಲ್ ಮಾಡ್ಸೋಕ್ಕೆ.
ಎಲ್ಲ ಕೊಡಮ್ಮ ಅವ್ರು ಬರ್ತಾರೆ.
ಅಯ್ಯ ತೆಗಿಬೇ, ಟೂ ಟೂ ಇದೆ, ಅಲ್ಲಿ ಕೊಡು, ಅವ್ರಿಗೆ ಕೊಡು.
ಇನ್ನ ಇಸ್ಕೊಂಡ್ರು ಕೇಳ.
ಚಿರುಮಾ ಇನ್ನ ಕಾಸು ಬೇಕಂತೆ, ಇನ್ನ ಐತೆ, ನಾವು ತೆಗಿಯಮ್ಮ ಕೊಡು ಇನ್ನ.
ಇನ್ನ ಕೊಡ್ಬೇಕಂತ. ಇಂದ ಈ ಕಾಸು ಕೊಡು ಇಂದ.
ಹಾ ಅಲ್ಲಿ ಡ್ಯಾಡ ಹತ್ರ ಇಸ್ಕೊ, ಅದು ಹಂಗೆ ಇಟ್ಕೊಳ್ಳಂತೆ, ಚಾಕ್ಲೇಟ್ ತಗೊಳ್ಳಂತೆ. ಬೇಡ ಇರಪ್ಪ ನೀನು, ಹೆಲ್ಪ್ ಮಾಡ್ಲೆ ಚಿರುಮಾ?
ಅರ್ಧಿಗಿರ್ದ ಹಾಕ್ದೆಯಾ? ಬಿಡು ಬಿಡು, ಇಂದ ಇದು ಕೊಡು. ಅದು ಹಂಗೆ ಮಾಡ್ಕ, ಐಸ್ ಕ್ರೀಮ್ ತಗೊಂಡು.
ಎತ್ಕೊ ಎತ್ಕೊ, ಅಷ್ಟೇ ಐಸ್ ಕ್ರೀಮ್ಗೆ ಅಷ್ಟೇ ಇರೋದಿನ್ನ.
ಚೇಂಜ್ ಇಸ್ಕಾ ಶಿರ್ಮಾ, ಕಾಸು ಇಸ್ಕೊ, ವಾಪಸ್ ಇಸ್ಕೊ.
ವಾಪಸ್ಸು
ಕಾಸು ಬೇಡ, ಟಾಯ್ ಸಿಕ್ತಲ್ಲ ಮುಗೀತಷ್ಟೇ. ಬೇಡ,
ನಾನು ಚಾಕ್ಲೇಟ್ ತಿನ್ಲ ಹಾಗಾದ್ರೆ?
ಅದು ಬೇಡ, ಏನು ಬೇಡ ಒಟ್ಟು.
ಇಸ್ಕೊಂಡು ಎತ್ಕ ಕಾಸು.
ಆರ್ ಎಮ್ ಝೆಡ್ಡಲ್ಲಿ ಸ್ವಲ್ಪ ಹೊತ್ತು ನೋಡಿಕೊಂಡು ಅವ್ನ ಪಾಪನು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನೆಕ್ಸ್ಟು ನಾವು ದೇವನಹಳ್ಳಿಗೆ ಬಂದ್ವಿ ಚಿರಾಗ್ ಸೆಂಟರ್ಗೆ. Because ನಾವು ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಿತ್ತು. ರಿಪೋರ್ಟ್ ಎಲ್ಲ ತೋರಿಸೋ ಅವಶ್ಯಕತೆ ಇಲ್ಲ, ನೆಕ್ಸ್ಟ್ ಮಂತ್ ಚೆಕಪ್ಪಿಗೆ ಬಂದಾಗ ತೋರಿಸಿ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದೇ ಸಲ ಸ್ಕ್ಯಾನಿಂಗ್ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಸ್ಕ್ಯಾನಿಂಗ್ ಮಾಡಿಸೋಷ್ಟೇ ಲೇಟ್ ಆಗೋಯ್ತು. ಆ್ಯಂಡ್ ಸ್ವಲ್ಪ ಹೊತ್ತು ನಿಮಗೆ ವಾಕಿಂಗ್ ಹೋಗಿ ಅಂತ ಕೂಡ ಹೇಳಿದರು. ಸೊ ಅಲ್ಲೇ ವಾಕ್ ಮಾಡ್ತಾ ಇದ್ದೀನಿ. ಇವಾಗ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಹಾಸ್ಪಿಟ್ಲಿಂದ ಬರೋಷ್ಟರಲ್ಲಿ ತುಂಬ ಲೇಟ್ ಆಗೋಗಿತ್ತು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಸ್ಪಿಟ್ಲು ಚೆಕಪ್ಗೆ ಹೋಗಿದ್ವಿ, ಅಲ್ಲೆಲ್ಲ ಬೇಗ ಆಯಿತು. ಬಟ್ ಸ್ಕ್ಯಾನಿಂಗ್ ಮಾಡಿಸೋದತ್ರ ಸ್ವಲ್ಪ ಲೇಟ್ ಆಗೋಯಿತು. Because two times ನಾನು ಒಳಗಡೆ ಹೋಗಿ ಸ್ಕ್ಯಾನಿಂಗಿಗೆ ಕುತ್ ಮಲ್ಕೊಂಡಾಗ ಸ್ವಲ್ಪ ಚೆಕ್ ಮಾಡ್ತಾಯಿದ್ರು. ಬಟ್ ಮಗುದು ಫೇಸ್ ಎಲ್ಲ ಏನೂ ಕಾಣಿಸ್ತಾ ಇಲ್ಲ, ಯೂರಿನರಿ ಬ್ಲ್ಯಾಡರ್ ಫಿಲ್ ಆಗಿ ಹೋಗ್ಬಿಟ್ಟಿದೆ, ಮತ್ತೆ ವಾಶ್ರೂಮ್ಗೆ ಹೋಗಿ ನೀವು ಸ್ವಲ್ಪ ಹೊತ್ತು ಓಡಾಡ್ಕೊಂಡು ವಾಪಸ್ ಬನ್ನಿ ಅಂತ ಹೇಳ್ತಾ ಇದ್ರು. ಟೂ ಟೈಮ್ಸ್ ಹಾಗೆ ಮಾಡಿದ್ವಿ. ಸೊ ಜನನೂ ಇದ್ದರು, ಸ್ವಲ್ಪ ಲೇಟ್ ಆಗೋಯ್ತು ಅಷ್ಟೇ. ಆ್ಯಂಡ್ ಸ್ಕ್ಯಾನ್ ಎಲ್ಲ ಮಾಡಿಸಿದ್ವಿ, ಮಗು ಆರಾಮಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಸೇಮ್ ಬೇರೆ ಏನು ಟೆಸ್ಟ್, ಎಕ್ಸ್ಟ್ರಾ ಟೆಸ್ಟ್ ಎಲ್ಲ ಏನೂ ಮಾಡಿಸಿಲ್ಲ, ನಾರ್ಮಲ್ ಅದೇ ಟ್ಯಾಬ್ಲೆಟ್ನ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಂದರೆ, ಫಸ್ಟ್ ಟೈಮ್ ನಮಗೆ ಈ ಸಲ ನಮ್ಮ ಹಸ್ಬೆಂಡ್ನು ಕೂಡ ಒಳಗಡೆ ಬಿಟ್ಟಿದ್ರು, ಅಂದರೆ ಸ್ಕ್ಯಾನಿಂಗ್ ರೂಮ್ ಒಳಗಡೆ ಬಿಟ್ಟಿದ್ರು ಮಗುನ ನೋಡೋಕ್ಕೆ. ಸೊ ತುಂಬ ಖುಷಿ ಆಯಿತು, ಅವ್ರಿಗೂ ತುಂಬ ಖುಷಿ ಆಯಿತು. ಯಾಕಂದರೆ ನನ್ನ ಫಸ್ಟ್ ಮಗಂಗೆ ಒಂದು ಸಲಿನೂ ಸ್ಕ್ಯಾನಿಂಗಿಗೆ ಬಿಟ್ಟಿಲ್ಲ. Because ನಾವು five to six times scanning ಮಾಡಿಸಿದ್ದೀವಿ nine ಮಂತ್ಸಲ್ಲಿ, ಒಂದು ಸಲಿನೂ ಕೂಡ ಬಿಟ್ಟಿಲ್ಲ. ಬಟ್ ಈ ಸಲ ನಾವು ಅವ್ರನ್ನ ಕೇಳಿದ್ವಿ, ಅಂದರೆ ಸ್ಕ್ಯಾನಿಂಗ್ ಮಾಡ್ತಾರಲ್ಲ ಆ ಡಾಕ್ಟ್ರನ್ನ ಒಂದ್ಸಲಿ ಕೇಳಿದ್ವಿ ಈ ಥರ ಹಸ್ಬೆಂಡ್ನು ಬಿಡಿ ಅಂತ. ಬಟ್ ಅವರು ನಾವು ಕೇಳಿದ ತಕ್ಷಣ ಒಪ್ಕೊಂಡ್ರು. ಸೊ ಖುಷಿ ಆಯಿತು. ಆ್ಯಂಡ್ ನಮ್ಮ ಪಾಪು ಕೂಡ ನೋಡ್ದ, ಅವನು ಕೇಳೋಣ ಹೇಗೆ ಅನ್ನಿಸ್ತು ಅವ್ರ ತಂಗಿ ಪಾಪನ ನೋಡಿ ಅಂತ. ಅಲ್ಲಮ್ಮ ಬೈ ಚಿರುಮಾ, ನೀನು ಹಾಸ್ಪಿಟ್ಲಲ್ಲಿ ತಂಗಿ ಪಾಪನ ನೋಡ್ದಲ್ಲ, ಏನು ಮಾಡ್ತಿತ್ತು ತಂಗಿ ಪಾಪ?
ಹ್ಮ್ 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 ಹಂಗ ಹಂಗ ಹಂಗ
ಹಾಂ, ಹಂಗೆ ಹಂಗೆ ಮಾಡ್ತಿತ್ತಾ?
ಹಂಗೆ ಹಂಗ.
ಆಮೇಲೆ ದುಗುಲ್ ದುಗುಲು ಹೆಂಗೆ ದುಗುಲ್ ದುಗುಲ್ ಮಾಡ್ತಿದ್ದಿದ್ದು ಕೈಯಲ್ಲಿ ತೋರ್ಸು. ಹಂಗ ದುಗುಲ್ ದುಗುಲ್ ಮಾಡ್ತಿತ್ತಾ?
ಹ್ಮ್
ಖುಷಿ ಆಯ್ತಾ ನಿಂಗೆ?
ಹ್ಮ್ ಹ್ಮ್ ಹ್ಮ್
ಹಾಂ ಹಾಂ. ಇನ್ನೊಂದೇನೆಂದರೆ, ಸ್ಕ್ಯಾನಿಂಗ್ ಮಾಡೋ ಟೈಮಲ್ಲಿ ಮಗು ಈ ಥರ ಕೈ ಅಡ್ಡ ಇಟ್ಕೊಂಡು, ಅಂದರೆ ಮುಖನ ಫೇಸ್ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿತ್ತು. ಅದನ್ನು ನೋಡಿ ಅವನು ಹೇಳ್ತಾ ಇದ್ದಾನೆ, ಹಿಂಗೆ ಇಟ್ಕೊಂಡು ಅಳ್ತಾ ಇತ್ತು ಪಾಪು ಅಂತ.
ನಾನು ಹೋಗಮ್ಮಲ್ಲ.
ಹಾಂ, ಅವನು ನೋಡ್ದ ಪಾಪನ ಅಲ್ಲಮ್ಮ.
ದೊಡ್ಡ ನಾನು ನೀನು.
ಡಾಡ ಮಮ್ಮಿ ಬೇಬಿ ಮೂರು ಜನನೂ ತಂಗಿ ಪಾಪನ ನೋಡಿದ್ವಲ್ಲಮ್ಮ.
ಹ್ಮ್
ಸೊ ಹಾಗಾಗಿ ಈ ಸಲ ಅದೊಂದು ಖುಷಿ ವಿಚಾರ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದು ಬಿಟ್ಟರೆ ಬೇರೆ ಏನು ನಾರ್ಮಲ್, ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಹೀಗಿತ್ತು ಹಾಸ್ಪಿಟಲ್ ಚೆಕಪ್ಪು. ನಮಗೂ ಖುಷಿ ಆಯಿತು, ಯಾಕಂದರೆ ಫ್ಯಾಮಿಲಿ ಸೇರಿ ಫಸ್ಟ್ ಟೈಮ್ ಪಾಪನ ನೋಡಿದ್ದು. ಯಾವಾಗಲೂ ನಾನೊಬ್ಳು ನೋಡ್ತಾ ಇದ್ದೆ, ಬಟ್ ಹಸ್ಬೆಂಡು ನೋಡೇ ಇಲ್ಲ, ಇವನಿಗಂತೂ ಒಂದೇ ಸಲಿನೂ ನೋಡೇ ಇಲ್ಲ. ಸೊ ಈ ಸಲ ಆ ಚಾನ್ಸ್ ಸಿಕ್ಕಿದ್ದು ಖುಷಿ ಆಯಿತು. ಸೊ ಹೀಗಿತ್ತು ನಮ್ಮ ಹಾಸ್ಪಿಟಲ್ ಚೆಕಪ್ಪು. ಮತ್ತು ಔಟ್ಸೈಡ್ ಎಲ್ಲ ಸ್ವಲ್ಪ ರೌಂಡ್ ಎಲ್ಲ ಹೊಡ್ಕೊಂಡು ಬಂದ್ವಿ. ಸೊ ನೋಡಿದ್ರಲ್ಲ ಚೆಕಪ್ ಹೇಗಿತ್ತು ಅಂತ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.
Bye bye.
Bye ಮಾಡು.
Bye bye.
Bye bye.